ಒಂದು ಲೆಟರ್ ಕೊಟ್ಟಿದ್ದೀವಿ ಸಂಘಟನೆಯಿಂದ. ಏನು ಲೆಟರ್ ಅಂತ ಹೇಳಿದ್ರೆ, ಈಗ ಏನು ನಮ್ಮ ಕಾರ್ಮಿಕರು ಕೆಲಸ ಮಾಡ್ತಾವ್ರೆ ಅವ್ರಿಗೆ ಒಂದು ರೆಸ್ಟ್ ರೂಮ್ ಇಲ್ಲ. ರೆಸ್ಟ್ ರೂಮ್ ಅಂದ್ರೆ ಏನು, ಯಾರಿಗೋ ಒಂದು ಟಾಯ್ಲೆಟ್ಗೆ ಹೋಗ್ಬೇಕು, ಯೂರಿನಲ್ಸ್ಗೆ ಹೋಗ್ಬೇಕು, ಅಥವಾ ಒಂದು ತಲೆನೋವು ಬಂತು, ಹುಷಾರಿಲ್ಲ ಅಂದರೆ ಅವ್ರು ಬೀದಿ ಮೇಲೋ ಕೆಲಸ ಜಾಗದಲ್ಲೋ ಕೂತ್ಕೋಬೇಕಾಯ್ತಾರೆ. ಅವ್ರಿಗೆ ಒಂದು ಅರ್ಧ ಗಂಟೆ ರೆಸ್ಟ್ ಬೇಕು ಅಂದರೆ ರೆಸ್ಟ್ ಮಾಡ್ಕೊಳ್ಳೋಕ್ಕೂ ಜಾಗ ಇಲ್ಲ ಕಾರ್ಮಿಕರಿಗೆ. ಕಾರ್ಮಿಕ ಕಾಯ್ದೆ ಏನು ಹೇಳುತ್ತೆ, ಇಪ್ಪತ್ತೈದು ಜನ ಕೆಲಸ ಮಾಡ್ತಾವ್ರೆ ಅಂದರೆ ಕನಿಷ್ಠ ಅವ್ರಿಗೊಂದು ರೆಸ್ಟ್ ರೂಮ್ ಕೊಡಬೇಕು ಅಂತ ಹೇಳುತ್ತೆ. ಈಗ ಅವರು ಡೈರೆಕ್ಟ್ರು ಒಪ್ಕೊಂಡಿದ್ದಾರೆ, ಒಂದು ರೆಸ್ಟ್ ರೂಮ್ ಕೊಡೋಕ್ಕೆ ಒಪ್ಕೊಂಡಿದ್ದಾರೆ ಎಲ್ಲರಿಗೂ, ನಮ್ಮ ಮೆಡಿಕಲ್ ಕಾಲೇಜ್ ಮಂಡ್ಯ ಕಾರ್ಮಿಕರಿಗೆ. ಈಗ ನೀವುಗಳು ಎಲ್ಲಿದೆ ಜಾಗ, ಯಾರೋ ಪ್ರಮೀಳಾ, ವೆಂಕಟಲಕ್ಷ್ಮಿ, ಚಿನ್ರಾಜ್, ಸೋನ್ಸೋ ಯಾರಿದ್ದೀರಿ ನೀವಿಲ್ಲಿ, ಒಂದು ಜಾಗ ಹುಡುಕಿ. ಆ ಜಾಗ ಹೆಂಗಿರ್ಬೇಕು ಅಂದ್ರೆ ಐವತ್ತು ಜನ ಕೂತ್ಕೊಂಗಿರ್ಬೇಕು, ಅಥವಾ ಒಂದು ನಲವತ್ತು ಜನ ಒಂದು ಕಡೆ ನೀವು ಸೇರಂಗಿರ್ಬೇಕು ಒಂದು ಜಾಗದಲ್ಲಿ. ಮತ್ತೆ ಅಲ್ಲಿ ಟಾಯ್ಲೆಟ್ ಮತ್ತೆ ನೀರು, ಕುಡಿಯೋ ನೀರು ಎಲ್ಲ ವ್ಯವಸ್ಥೆನೂ ಇರಬೇಕು. ಆ ಥರದ ಒಂದು ಜಾಗನ ಇವತ್ತು ನಾಳೆಯಲ್ಲಿ ನೀವು ಹುಡುಕಿ ಕೊಟ್ರೆ ನಮ್ಮ ಸಂಘಟನೆಗೆ, ಇಲ್ಲಿ ನಮ್ಮ ಕಾರ್ಮಿಕರಿಗೆ ಅಲ್ಲಿ ರೆಸ್ಟ್ ರೂಮ್ ಮಾಡ್ಕೊಳ್ಳೋದಕ್ಕೆ ಕೊಡ್ತಾರೆ, ಜಾಗ ಕೊಡ್ತಾರೆ. ಆಯ್ತಾ? ನೀವು ಇವತ್ತು ಜವಾಬ್ದಾರಿ ತಗೊಂಡು ಹುಡುಕಿ ಮಾಡಬೇಕು ಒಂದು. ಮತ್ತೆ ಎರಡನೇದೇನಪ್ಪ ಅಂದ್ರೆ, ಇವಾಗ ಏನು ಸಂಘ ಸ್ಥಾಪನೆ ಮಾಡಿ ಹದಿನೈದು ವರ್ಷ ಆಯಿತು. ನಾವು ಮೂವತ್ತು ತಾರೀಕು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಆ ದಿನ ಕಾರ್ಯಕ್ರಮ ಕೂಡ ಮಾಡೋಣ ಒಂದು. ಮತ್ತು ಎರಡನೇದಾಗಿ ಇನ್ನೊಂದು ಏನು ಕೇಳಿದೀವಿ ನಾವು ಅಂತ ಹೇಳಿದ್ರೆ, ಈ ಕಾಂಟ್ರಾಕ್ಟ್ ಸಿಸ್ಟಮ್ನ ತೆಗೆದುಬಿಡಿ. ಏನು ಮುನ್ಸಿಪಾಲ್ಟಿಗಳಲ್ಲಿ ಪೌರ ಕಾರ್ಮಿಕರಿಗೆ ನೇರವಾಗಿ ಮುನ್ಸಿಪಾಲ್ಟಿಯಿಂದ ಸಂಬಳ ಕೊಡ್ತಾರೆ, ಆ ಥರ ಸಿಸ್ಟಮ್ ಅನ್ನ ಮಾಡಿ ಅಂತ ಕೂಡ ಕೇಳಿದ್ವಿ ನಾವು. ಇದಕ್ಕೆ ದೊಡ್ಡ ಮಟ್ಟದ ಹೋರಾಟ ಆಗಬೇಕು. ಬರೀ ನಾವು ಒಂದು ಕಾಲೇಜಲ್ಲಿ ಮಾಡಿದ್ರೆ ಆಗಲ್ಲ. ಎಲ್ಲ ಕರ್ನಾಟಕದ ಎಲ್ಲ ಮೆಡಿಕಲ್ ಕಾಲೇಜು, ಹಾಸ್ಪಿಟಲ್ ಹಿಂಗೆ ಹಿಡಿದು ಪ್ರತಿಯೊಂದು ಇಲಾಖೆಯಲ್ಲಿರೋ ಹೊರಗುತ್ತಿಗೆ ನೌಕರರು ಹೋರಾಟ ಮಾಡಬೇಕು. ಅದಕ್ಕೆ ಒಂದು ದಿನ ನಾವು ಈಗಲೇ ನಿಗದಿ ಮಾಡ್ತೀವಿ, ಶೀಘ್ರದಲ್ಲಿ ನಿಗದಿ ಮಾಡ್ತೀವಿ. ಬೆಂಗಳೂರಿನಲ್ಲಿ ಆ ಕೆಲಸ ಮಾಡೋಣ. ಫ್ರೀಡಂ ಪಾರ್ಕಲ್ಲಿ ಎಲ್ಲ ಇಲಾಖೆಗಳನ್ನು ಸೇರಿಸ್ಕೊಂಡು ಡಿಮಾಂಡ್ ಮಾಡೋಣ. ಅದು ಮಾಡಿದ್ರೆ ಸರ್ಕಾರಕ್ಕೂ ಜಿ ಎಸ್ ಟಿ ಉಳಿತಾಯ ಆಗುತ್ತೆ, ಸರ್ವಿಸ್ ಚಾರ್ಜ್ ಉಳಿತಾಯ ಆಗುತ್ತೆ, ನಮ್ಮ ಕಾರ್ಮಿಕರಿಗೂ ಒಂದು ದಕ್ಷತೆಯಿಂದ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ, ಏಜೆನ್ಸಿಗಳ ಕಿರುಕುಳ ಕೂಡ ನಿಲ್ಲುತ್ತೆ. ಸೊ ಇವತ್ತು ಏನು ನಾವು ಈ ಒಗ್ಗಟ್ಟನ್ನು ತೋರಿಸಿದೀವಿ, ನಾವು ಪ್ರದರ್ಶನ ಮಾಡಿದ್ದೀವಿ, ಇದೇ ಒಗ್ಗಟ್ಟು ಮುಂದಕ್ಕೂ ಕೂಡ ಇಟ್ಕೊಳ್ಳಿ. ನಮ್ಮ ಬೇಡಿಕೆಗಳು ಹಂತ ಹಂತವಾಗಿ ಈಡೇರೋದಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ಇದು ನಿಮ್ಮ ಗಮನಕ್ಕಿರಲಿ. ಏನು ಇವತ್ತೆಲ್ಲ ನಾವು ಮಾಡಿರ್ತಕ್ಕಂಥ ಕೆಲಸಗಳಿದಾವೋ, ಯಾಕಂದ್ರೆ ಸಂಘಟನೆ ಆದ್ಮೇಲೆ ಇಲ್ಲಿ P F, E S I ಸಂಬಳ ಎಲ್ಲವೂ ಕೂಡ ಕಟ್ಟಿಬದ್ಧವಾಗಿ ಜಾರಿ ಆಗ್ತಾ ಇದೆ. ಒಂದು ನಾಲ್ಕಾಣಿ ಕೂಡ ಕಡಿಮೆ ಆಗದಂಗೆ ಜಾರಿ ಆಗಿದೆ. ಅದು ಯಾಕಾಯ್ತು ಅಂದ್ರೆ ಹೋರಾಟ ಮಾಡಿದ್ವಿ, ಸಂಘಟನೆ ಮಾಡಿದ್ವಿ, ಅದಕ್ಕೋಸ್ಕರ ಹಲವಾರು ಜನ ಜೈಲ್ಗೂ ಹೋದ್ರು, ಕೇಸ್ಗಳು ಹಾಕೊಂಡ್ರು, ವರ್ಷಾನುಗಟ್ಟಲೆ ಮಾಡಿದ್ರು. ಪರಿಣಾಮ ಇವತ್ತೇನಾಗಿದೆ, ಮೆಡಿಕಲ್ ಕಾಲೇಜ್ ಮಂಡ್ಯದಲ್ಲಿ N M E S, P F, E S I ಎಲ್ಲ ಸೌಲಭ್ಯ ಸಿಗ್ತಾ ಇದೆ. ಇವಾಗ ರೆಸ್ಟ್ ರೂಮ್ ಕೂಡ ಕೊಡೋದಕ್ಕೆ ಅವಕಾಶ ಆಗ್ತಾ ಇದೆ. ಸೊ ಸಂಘಟನೆ ಬಲವಾಗಿದ್ರೆ ಏನ್ ಬೇಕಾದ್ರೆ ಮಾಡ್ಬೋದು ಅನ್ನೋಕ್ಕೆ ಇದೊಂದು ಉದಾಹರಣೆ ಅಂತ ಹೇಳ್ತೀನಿ. ಸೊ ಎಲ್ಲರೂ ಕೆಲಸಕ್ಕೆ ಹೊರಡಿ ನೀವು ಎಲ್ಲರೂ ಕೂಡ. ನೆಕ್ಸ್ಟ್ ಮೀಟಿಂಗ್ ಇದ್ದಾಗ ನಾವು ತಿಳಿಸ್ತೀವಿ, ನಿಮ್ಗೆ ಎಲ್ಲರೂ ತಿಳಿಸ್ತೀವಿ. ಆ ದಿನ ಕೂಡ ಇದೇ ರೀತಿ ಭಾಗಿಯಾಗಿ ನಮ್ಮ ಬೇಡಿಕೆಗಳೇನಿದಾವೆ ಒಂದು ಜಾರಿ ಮಾಡೋಕ್ಕೆ. ಮತ್ತೆ ಇನ್ನೊಂದು ಬೇಡಿಕೆ ಇದೆ ಎಲ್ರದ್ದು, ಏನಂದ್ರೆ ಮನೆ ಇಲ್ಲದೆ ಇರ್ತಕ್ಕಂಥ ಕಾರ್ಮಿಕರಿಗೆ ಮನೆಯನ್ನ ಕೊಡಬೇಕು ಅಂತ. ಈಗ ನಾವು ಮಂಡ್ಯ ಶಾಸಕರನ್ನ ಅವತ್ತು ಏನ್ ಕರೆಸ್ತೀವಲ್ಲ, ಕರ್ಸಿದ ದಿನ ಶಾಸಕರಿಗೆ ಇದೊಂದು ಬೇಡಿಕೆ ಇಡೋಣ. ಎಲ್ಲಾರು ಸರಿ ಮಂಡ್ಯದಲ್ಲಿ ಒಂದು ಎರಡು ಎಕರೆ ಕೊಟ್ಟರೆ ಸಾಕು ಜಾಗ. ನಾವು ನೂರ ಐದು ಜನ ಏನು ಇಲ್ಲಿ ಸ್ವಚ್ಛತಾ ಕಾರ್ಮಿಕರಿದ್ದಾರೆ, ಅವ್ರಿಗೊಂದು ಮನೆ ಕೊಡೋದಕ್ಕೆ ಏನ್ ಬೇಕೋ ಆ ಕೆಲಸ ನಾವು ಮಾಡೋಣ. ಅರ್ಥ ಆಯ್ತಾ? ಅದಕ್ಕೇನ್ ಬೇಕೋ ಆ ಎಮ್ ಎಲ್ ಎ ಬಂದ ದಿನನೇ ನೀವೇ ಕೂಡ ಮಾತಾಡಿ ಅವತ್ತು ಆ ಬೇಡಿಕೆಯನ್ನು ಕೂಡ ಆಗೋದಕ್ಕೆ ಏನ್ ಬೇಕು ಕೆಲಸ ಮಾಡ್ಕೊಳ್ಳೋಣ.
ಇದೇ ಒಗ್ಗಟ್ಟನ್ನು ಕಾಪಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ. ಅದು ನಿಮ್ಗೆ ಅನುಕೂಲ ಆಗಬೇಕು, ಆ ಕೆಲಸವನ್ನು ಸಂಘಟನೆ ಮಾಡ್ತಾರೆ. ಆಗ್ಬೋದಲ್ವಾ? ಒಂದು ಫೋಟೋ ತಗೊಳ್ಳೋಣ.